ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಚಕನೂರಿನ ಮಾನ್ಯ ಮಾದಲಿಂಗ ಮಹಾರಾಜರ ಮಠದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಆರಂಭ ಮಾಡಬೇಕು ಅನ್ನೋಂಥ ಬಗ್ಗೆ ಒಂದು ಸಭೆ ಆಯಿತು ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಜನವರಿ ಫೆಬ್ರವರಿ ಐದು ತಿಂಗಳಿಗೆ ನಮ್ಮ ನಿರೀಕ್ಷೆಗೆ ಮೀರಿ ಈ ಕ್ರಾಂತಿವೀರ ಬ್ರಿಗೇಡ್ಗೆ ದೊಡ್ಡ ಸಂಘಟನೆಯಾಗಿ ಹೊರಹೊಮ್ಮದಕ್ಕೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಬೆಂಬಲ ಈಗಾಗಲೇ ಆರಂಭ ಆಗಿದೆ ನಾವು ಇಷ್ಟೊಂದು ಬೆಂಬಲ ಸಿಗುತ್ತೆ ಅನ್ನೋ ನಿರೀಕ್ಷೆಗೆ ನಮ್ಗೆ ಇರಲಿಲ್ಲ ಆರಂಭದಲ್ಲಿ ಸಾಧು ಸಂತರ ಪಾದವನ್ನು ಪೂಜೆ ಮಾಡಿ ಅದ್ರ ಮುಖಾಂತರ ಉಳಿದಂಥ ಚಟುವಟಿಕೆಗಳು ಮಾಡಬೇಕು ಅನ್ನೋಂಥ ಚರ್ಚೆ ಬಂದು ಈಗ ಒಂದು ಸಾವಿರದ ಎಂಟು ಸಾಧು ಸಂತರು ಈಗಾಗಲೇ ಒಪ್ಪಿಕೊಂಡಿದ್ದಾರೆ ಅವರು ಫೆಬ್ರವರಿ ನಾಲ್ಕನೇ ತಾರೀಕು ಬಸವನ ಬಾಗೇವಾಡಿಗೆ ಬರ್ತಾರೆ ಅವ್ರ ಪಾದ ಪೂಜೆಯನ್ನು ಮಾಡ್ತಾ ಈ ಒಂದು ಬ್ರಿಗೇಡನ್ನು ಓಪನ್ ಮಾಡ್ತಾಯಿದ್ದೀವಿ ಜೊತೆಗೆ ಪ್ರಖ್ಯಾತ ಕನ್ನೇರಿ ಮಠದ ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಘನ ಉಪಸ್ಥಿತಿನಲ್ಲಿ ಕಾಗೆನಲೆಯ ತಿಂತಿಣಿ ಬ್ರಿಡ್ಜ್ನ ಕನಕ ಗುರುಪೀಠದ ಪೂಜ್ಯ ಸಿದ್ದರಾಮಾನಂದ ಸ್ವಾಮಿಗಳ ಘನ ಉಪಸ್ಥಿತಿನಲ್ಲಿ ಈ ಒಂದು ಬ್ರಿಗೇಡು ಉದ್ಘಾಟನೆ ಆಗ್ತಾ ಇದೆ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಸೇರ್ಬೋದು ನಾವು ಅಂದ್ಕೊಂಡಿದ್ವಿ ಈಗಿನ ವಾತಾವರಣ ನೋಡಿದ್ರೆ ಪ್ರತಿ ಹೆಳ್ಳಿನಲ್ಲಿ ಎಲ್ಲ ಹಿಂದುಳಿದವರು ಎಲ್ಲ ದಲಿತರು ಎಲ್ಲ ಮುಂದುವರೆದ ಸಮಾಜ ಎಲ್ಲವೂ ಸೇರಿ ಹತ್ತತ್ರ ಒಂದು ಲಕ್ಷ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅನ್ನಂಥ ಭಾವನೆ ಇವಾಗ ಕಾಣ್ತಾ ಇದೆ ಈ ಎಲ್ಲ ಸ್ವಾಮಿಗಳನ್ನು ಕೂಡ ಒಂದು ಸಾವಿರದ ಎಂಟು ಜನ ತಾಯಂದರು ಪೂರ್ಣ ಕುಂಭದಿಂದ ಈ ಒಂದು ಕಾರ್ಯಕ್ರಮವನ್ನು ಸ್ವಾಗತ ಮಾಡೋರಿದ್ದಾರೆ ಡೊಳ್ಳು ಇತರೆ ಜಾನಪದ ಸಂಸ್ಕೃತಿಯ ಎಲ್ಲ ವಾದ್ಯಗಳು ಕೂಡ ಬರೋದಿದ್ದಾವೆ ಆ ಒಂದು ಕಾರ್ಯಕ್ರಮ ಒಂದು ರೀತಿಯ ವಿಜೃಂಭಣೆಯಿಂದ ವೈಭವದಿಂದ ಆರಂಭ ಆಗ್ತಾ ಇದೆ ತುಂಬ ಸಂತೋಷ ಅಂತಂದರೆ ಸಾಧು ಸಂತರನ್ನ ನಮ್ಮ ಕಾರ್ಯಕರ್ತರುಗಳು ಹಳ್ಳಿಗಳಲ್ಲಿ ಹೋಗಿ ಭೇಟಿ ಮಾಡೋಂಥ ಸಂದರ್ಭದಲ್ಲಿ ಪಂಚಮ ಸಮಾಜ ಪಂಚಮಶಾಲಿ ಸಮಾಜದ ಸಾಧುಸಂತ್ರ ಇರ್ಬೋದು ಪಂಚಪೀಠಗಳ ಸಾಧುಸಂತ್ರ ಇರ್ಬೋದು ಕಾಗಿನೆಲೆಯ ಗುರುಪೀಠಗಳಿರ್ಬೋದು ವಾಲ್ಮೀಕಿ ಸಮಾಜದ ಗುರುಪೀಠಗಳಿರ್ಬೋದು ಎಲ್ಲ ಗುರುಪೀಠಗಳ ಸ್ವಾಮೀಜಿಗಳು ಕೂಡ ಬರ್ತಾ ಇದ್ದಾರೆ ಅವರೇ ಹೇಳ್ತಾರೆ ನಾವು ಬರ್ತಾ ಇದ್ದೀವಿ ಒಂದು ರೀತಿಯ ಹಿಂದೂ ಸಮಾಜದ ಏಳಿಯಲ್ಲಿ ಏಕತೆಗೆ ನೀವು ಪ್ರಯತ್ನ ನಡೆಸ್ತಾ ಇದ್ದೀರಿ ಬಹಳ ಪ್ರ ಒಳ್ಳೆಯ ಪ್ರಯತ್ನ ಇದು ಯಶಸ್ವಿ ಆಗಬೇಕಾಗಿದೆ ಅನ್ನಂಥ ಮಾತು ಅವರೆಲ್ಲ ಹೇಳ್ತಾ ಇದ್ದಾರೆ ನಾವು ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ವಿ ಅನೇಕ ಮಠಗಳು ಬಹಳ ಆರ್ಥಿಕವಾಗಿ ದುಸ್ಥಿತಿಯಲ್ಲಿದ್ದಾವೆ ಗುಡುಸಲುಗಳಲ್ಲಿ ವಾಸ ಮಾಡ್ತಿದ್ದಾರೆ ಮಠಾಧೀಶರು ಆದರೆ ಅವ್ರ ಬಗ್ಗೆ ಭಕ್ತರಿಗೆ ಗೌರವ ಏನು ಕಮ್ಮಿ ಇಲ್ಲ ಆ ಮಠಗಳ ಅಭಿವೃದ್ಧಿ ಆಗಬೇಕು ಅನ್ನಂತ ಅಪೇಕ್ಷೆ ನಮ್ಮೆಲ್ಲರದು ಇದೆ ಅದೇ ರೀತಿ ದೇವಸ್ಥಾನಗಳು ಎಲ್ಲ ಸಮಾಜದ ಸಣ್ಣ ಸಣ್ಣ ಸಮಾಜದ ದೇವಸ್ಥಾನ ಕಟ್ಕೊಂಡಿದ್ದಾರೆ ಆ ದೇವಸ್ಥಾನಗಳು ಕೂಡ ಶಿಥಿಲಾವಸ್ಥೆಯಲ್ಲಿದೆ ಅದರ ಅಭಿ ಅದನ್ನು ಕೂಡ ಮಾಡಬೇಕು ಆ ದೇವಸ್ಥಾನದ ಪೂಜೆ ಮಾಡ್ತಾರೆ ಅಂತ ಅರ್ಚಕರು ಅರ್ಚನೆ ಮಾಡಂತ ರೂಪ ಕೂಡ ಅವ್ರಿಗೆ ಗೊತ್ತಿಲ್ಲ ಶುಭ್ರ ಕೊಟ್ಟೆ ಹಾಕೋಬೇಕು ಅಂತ ಗೊತ್ತಿಲ್ಲ ಅವರು ಸ್ನಾನ ಮಾಡಬೇಕು ಅಂತ ಕಲ್ಪನೆ ಇಲ್ಲ ಯಾರು ಹೆಣ್ಮಕ್ಕಳು ಎಡೆ ತಂದು ಕೊಡ್ತಾರೆ ಆ ಎಡೆಯನ್ನು ಇಟ್ಟು ಪೂಜೆ ಮಾಡಿ ಕಲಿಸ್ತಾರೆ ಆದರೆ ಆ ಅರ್ಚಕರಿಗೆ ಭಕ್ತಿಗೆ ಯಾವ ರೂಪದಲ್ಲೂ ಕಮ್ಮಿ ಇಲ್ಲ ಅವರಿಗೆ ಸರಿಯಾದ ಅರ್ಚನೆ ಹೇಗೆ ಮಾಡಬೇಕು ಅನ್ನೋಂಥ ತರಬೇತಿ ಕೊಡಬೇಕು ಅನ್ನೋಂಥ ಉದ್ದೇಶವೂ ಕೂಡ ಈ ಬ್ರಿಗೇಡ್ ಇದೆ ಜೊತೆಗೆ ರೈತರಿಗೆ ಸಮಸ್ಯೆ ಬಂದಾಗ ಉದಾಹರಣೆಗೆ ಈಗ ವಕ್ ವಕ್ ಪ್ರಾಪರ್ಟಿ ಬಗ್ಗೆ ಇಡೀ ರಾಜ್ಯದಲ್ಲಿ ಅನ್ಯಾಯ ನಡೀತಾ ಇದೆ ಗೋಮಾತೆಗೆ ಬಹಳ ಅನ್ಯಾಯ ಆಗ್ತಾ ಇದೆ ಮೂರು ಕಡೆ ಕೊಚ್ಚಲನ್ನು ಕೆಚ್ಚಲನ್ನು ಕಟ್ಟಿದ್ದಾರೆ ಗರ್ಭದ ಹಸುಗಳ ಫೋಟೋ ತೆಗೆದು ವಾಟ್ಸಪ್ಪಲ್ಲಿ ಹಾಕಿ ಆರ್ಡರ್ ತಗೊಂಡು ಆ ಹಸು ಮಾಂಸವನ್ನು ಮಾರಾಟ ಮಾಡ್ತಾ ಇದ್ದಾರೆ ಅದು ಪೊಲೀಸ್ ಇಲಾಖೆಗೆ ಸಿಕ್ಕಿಬಿದ್ದಿದ್ದಾರೆ ಹಸು ಬಾಲ ಕಟ್ ಮಾಡ್ತಾ ಇದ್ದಾರೆ ಯಾವ ನಮ್ಮ ಶ್ರದ್ಧಾ ಕೇಂದ್ರ ಅಂತ ಅಂದ್ಕೊಂಡಿದ್ದೀವೋ ಅದ್ರ ಮೇಲೆ ಆಘಾತ ಆಗ್ತಾ ಇದೆ ಇಡೀ ಹಿಂದೂ ಸಮಾಜ ಇದನ್ನು ಖಂಡಿಸ್ತಾ ಇದೆ ಒಟ್ಟಾರೆ ರೈತರಿಗೆ ಅನುಕೂಲ ಆಗಬೇಕು ಗೋವಿಗೆ ನ್ಯಾಯ ಸಿಗಬೇಕು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಇದೆ ಅದು ನಿಲ್ಲಬೇಕು ಸಂತರಿಗೆ ಗೌರವ ಸಿಗಬೇಕು ಮಠ ಮಂದಿರಗಳಿಗೆ ಗೌರವ ಸಿಗಬೇಕು ಈ ಎಲ್ಲ ಅಂಶಗಳನ್ನು ಕೂಡ ಇಟ್ಕೊಂಡು ಫೆಬ್ರವರಿ ನಾಲ್ಕನೇ ತಾರೀಕು ನಮ್ಮ ನಿರೀಕ್ಷೆಗೆ ಮೀರಿ ಇದೊಂದು ಉದ್ಘಾಟನೆ ಆಗ್ತಾಯಿದೆ ಈ ಉದ್ಘಾಟನೆ ಆದ ನಂತರ ಮುಂದಿನ ಚಟುವಟಿಕೆಗಳು ಏನು ಮಾಡಬೇಕು ಅನ್ನೋದನ್ನು ಮತ್ತೆ ಒಟ್ಟಿಗೆ ಕೂತು ಚರ್ಚೆ ಮಾಡಿ ನಾವು ತೀರ್ಮಾನ ಮಾಡಿದ್ದೀವಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಾಧುಸಂತ್ರ ಏನು ಇದ್ದಾರೆ ಜೊತೆಗೆ ಭಕ್ತರೇನು ಇದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ ಆಗ್ತಾ ಇರೋಂಥ ಇದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬರಬೇಕು ಅನ್ನೋಂಥ ನಾಗರಿಕರಿಗೂ ಪ್ರಾರ್ಥನೆ ಮಾಡ್ತೀವಿ ಪತ್ರಕರ್ತರಿಗೂ ನಾವು ಪ್ರಾರ್ಥನೆ ಮಾಡ್ತೇವೆ